ನಮಸ್ತೆ ಎಲ್ಲರಿಗೂ. ಇವತ್ತಿನ ಲೈವ್ ಪ್ರೋಗ್ರಾಮಿಗೆ ಇವತ್ತಿನ ವಿಷಯ ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇಷ್ಟಾರ್ಥಗಳು ಈಡೇರದೇ ಇರುವ ನಾಲ್ಕು ಕಾರಣಗಳು ಅಂತ. ಬಹುಶಃ ತುಂಬಾ ಕುತೂಹಲಕಾರಿಯಾದಂತಹ ಒಂದು ವಿಷಯ ಅಂತ ಅನ್ಕೊಳ್ತೀನಿ ನಾನು. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ಯಾವಾಗಲೂ ಒಂದಲ್ಲ ಒಂದು ರೀತಿಯ ಬಯಕೆಗಳನ್ನ, ಆಕಾಂಕ್ಷೆಗಳನ್ನ ಇಟ್ಕೊಂಡೇ ಇರ್ತೀವಿ. ವಾಸ್ತವಿಕವಾಗಿ ನಮ್ಮ ಲೈಫಲ್ಲಿ ಏನನ್ನ ನಾವು ಸಾಧಿಸಬೇಕು ಅಂತ ಅನ್ಕೊಂಡಿರ್ತೀವಿ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ, ಅದು ನಿಜವಾದ ಒಂದು ಮೋಟಿವೇಶನ್. ಅಕಸ್ಮಾತ್ ನಮ್ಗೆ ಯಾವುದೇ ಒಂದು ಗುರಿ ಇಲ್ಲ, ಆಕಾಂಕ್ಷೆ ಇಲ್ಲ, ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕಂತ ಇಲ್ಲ ಅಂತಂದ್ರೆ ನಾವು ಸಾಧಾರಣವಾಗಿ ಯಾವ ಕೆಲಸವನ್ನು ಕೂಡ ಉತ್ಸಾಹದಿಂದ ಮಾಡುವುದು ಸಾಧ್ಯವಾಗುವುದಿಲ್ಲ. ಆದ್ರಿಂದ ತುಂಬಾ ನಿಸರ್ಗ ಸಹಜವಾದಂತಹ ಒಂದು ಆಕಾಂಕ್ಷೆ ಏನಂದ್ರೆ ನಾವು ಏನನ್ನಾದ್ರೂ ಪಡಿಬೇಕು, ಏನಾದ್ರೂ ಮಾಡ್ಬೇಕು ಅಂತ. ವಿಕಾಸವಾಗುವುದು ಸೃಷ್ಟಿಯ ಅತ್ಯಂತ ಸಹಜವಾದಂತಹ ಗುಣ. ಇನ್ಫ್ಯಾಕ್ಟ್ ಸಂಸ್ಕೃತದಲ್ಲಿ ಪ್ರಪಂಚ ಅಂತಾರಲ್ಲ, ಈ ಪ್ರಪಂಚ ಅನ್ನುವುದರ ಮೀನಿಂಗ್ ಏನಂದ್ರೆ ವಿಸ್ತಾರವಾಗ್ತಾ ಹೋಗುವುದು, ಅರಳುತ್ತಾ ಹೋಗುವುದು ಅಂತ. ಹೇಗೆ ಒಂದು ಮೊಗ್ಗಾಗಿದ್ದ ಹೂವು ನಿರಂತರವಾಗಿ ಅರಳುತ್ತಾ ಹೋಗುತ್ತೆ, ಅದೇ ತರಹ ಪ್ರಪಂಚ ಅರಳುತ್ತಾ ಹೋಗುತ್ತೆ, ವಿಸ್ತಾರವಾಗ್ತಾ ಹೋಗುತ್ತೆ. ಅಂದ್ರೆ ಪ್ರಪಂಚ ಅನ್ನುವ ಪದದ ಅರ್ಥ ಹಾಗೆ ಅಂತ ಹೇಳ್ತಾರೆ. ಅದರಿಂದ ಈ ವಿಕಾಸವಾಗುವುದು ಅನ್ನೋದು ನಮ್ಮ ಸೃಷ್ಟಿಯಲ್ಲಿ ಪ್ರತಿಯೊಂದು ವ್ಯಕ್ತಿ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಕಣ, ಪ್ರತಿಯೊಂದು ಜೀವಿಗೂ ಕೂಡ ತುಂಬಾ ನ್ಯಾಚುರಲ್ ಅಲ್ವಾ? ಅಂದ್ರೆ ಪ್ರತಿಯೊಬ್ಬರು ಕೂಡ ಈಗ ಇರುವುದಕ್ಕಿಂತ ಇನ್ನೆಲ್ಲಿಗೋ ಒಂದು ಕಡೆಗೆ ನಾವು ತಲುಪಬೇಕಾಗಿದೆ ಅನ್ನೋದು ನಮ್ಮ ನಿಜವಾದ ಒಂದು ಉದ್ದೇಶವಾಗಿರುತ್ತೆ. ಅಂದ್ರೆ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದಾಗ ನಾವು ನಿಜವಾಗಿ ತಲುಪಬೇಕಾಗಿದ್ದೇನೆಂದ್ರೆ ಆತ ಒಂದು ಅನಂತವಾದ ಸ್ಥಿತಿ. ಅನಂತವಾದ ಸ್ಥಿತಿ ಅಂದ್ರೆ ಭಗವಂತನ ಸ್ಥಿತಿ. ಸೊ ಆ ಅನಂತವಾದ ಸ್ಥಿತಿಯನ್ನ ತಕ್ಷಣ ನಾವು ತಲುಪ್ಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಇನ್ಫಿನಿಟ್ ಅದು, ಅದಕ್ಕೆ ಆದಿ ಅಂತ್ಯಗಳೇ ಇಲ್ಲದೆ ಇರುವಂತಹ ಸ್ಥಿತಿ ಪ್ರತಿಯೊಬ್ಬರ ಮೂಲ ಸ್ವರೂಪ ಅಂತ ಹೇಳ್ತಾರೆ ಅಲ್ವಾ? ಅಂತಹ ಸ್ಥಿತಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯವಾಗುವುದಿಲ್ಲ ತಕ್ಷಣದಲ್ಲಿ. ಆದ್ರಿಂದ ನಮಗೆ ಸದ್ಯದಲ್ಲಿ ನಾವು ಈಗ ಏನಿದ್ದೀವಿ ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದಾದಂತಹ ಒಂದು ವರ್ಷನ್ ಸ್ಥಿತಿ ನಮಗೆ ಅನುಭವಕ್ಕೆ ಬರಬೇಕು ಅಂತ ಆಕಾಂಕ್ಷೆ ಪಡ್ತೇವೆ. ಇದು ನಾವು ಎಲ್ಲಿ ನಮ್ಮನ್ನ ಗುರುತಿಸಿಕೊಂಡ್ರೆ ಅಲ್ಲಿ ಎಕ್ಸ್ಪ್ರೆಸ್ ಆಗತ್ತೆ. ಉದಾಹರಣೆಗೆ ಆರ್ಥಿಕವಾಗಿ ಕನ್ಸಿಡರ್ ಮಾಡಿದ್ರೆ ನನ್ನ ಹತ್ರ ಇಷ್ಟು ದುಡ್ಡಿದೆ ಅಂದ್ರೆ ಇಷ್ಟು ದುಡ್ಡಿರುವ ತರಹ ಆಗಬೇಕು ಅಂತ ಇನ್ನೂ ದೊಡ್ಡದು ವಿಕಾಸವನ್ನು ಬಯಸುತ್ತೆ. ಅಥವಾ ನಾನು ಯಾರ ಜೊತೆಗಾದ್ರೂ ತುಂಬಾ ಪ್ರೀತಿಯಿಂದ ಇದ್ರೆ ಇನ್ನೂ ಜಾಸ್ತಿ ಪ್ರೀತಿಯಿಂದ ಇರ್ಬೇಕು ಅಂತ ಬಯಸುತ್ತೆ. ನನಗೆ ಇಷ್ಟು ಕೀರ್ತಿ ಇದ್ರೆ ಇನ್ನೂ ಜಾಸ್ತಿ ಕೀರ್ತಿ ಇರ್ಬೇಕು ಅಂತ ಬಯಸುತ್ತೆ. ಇಷ್ಟು ದೊಡ್ಡ ಮನೆ ಕಟ್ಟಿದ್ರೆ ಇನ್ನೂ ದೊಡ್ಡ ಮನೆ ಕಟ್ಟಬೇಕು ಅಂತ ಬಯಸುತ್ತೆ. ಯಾಕೆಂದ್ರೆ ವಿಕಾಸ ಅನ್ನುವುದು ತುಂಬಾ ಸಹಜವಾಗಿದ್ದು ನಾವು ಎಲ್ಲಿಗೋ ಒಂದು ಕಡೆಗೆ ತಲುಪಬೇಕಾಗಿದೆ. ಅಂದ್ರೆ ಭಗವಂತನನ್ನ ತಲುಪುವಾಗ ಮಧ್ಯ ಮಧ್ಯದಲ್ಲಿ ನಾವು ನಮ್ಮ ಆಸೆಗಳನ್ನ ತಲುಪ್ತಾ ತಲುಪ್ತಾ ಮುಂದೆ ಹೋಗ್ಬೇಕು ಆಗಿ ಅದು ದಾರಿ. ಆದ್ರೆ ಯಾವಾಗ ನಮ್ಗೆ ನಿಜವಾಗಿ ಜೆನ್ಯೂನ್ ಆಗಿದ್ದು, ಪ್ರಾಮಾಣಿಕವಾಗಿದ್ದು ಇಂತಹದ್ದೊಂದು ಬೇಕು ಅಂತಿದೆ, ಅದನ್ನ ನಮಗೆ ತಲುಪ್ಲಿಕ್ಕೆ ಆಗೋದಿಲ್ಲ. ಆಗ ಜೀವನದಲ್ಲಿ ಪ್ರಾಯಶಃ ಸಾಕಷ್ಟು ಕಷ್ಟ ನಷ್ಟಗಳನ್ನ ಅಥವಾ ದುಃಖವನ್ನ ಅನುಭವಿಸಬೇಕಾಗತ್ತೆ. ಆ ದಾರಿಯಲ್ಲಿ ಇದೆಲ್ಲ ನಾಳೆ ನಾವು ಹೋಗ್ಬೇಕಾಗತ್ತೆ. ನನಗೆ ಇವರು ಪರಮಹಂಸ ಯೋಗಾನಂದರ ಪುಸ್ತಕದಲ್ಲಿ ಅವರ ಗುರುಗಳದ್ದೊಂದು ಕಥೆ, ಅವರ ಗುರುಗಳ ಗುರುಗಳದ್ದೊಂದು ಕಥೆ, ನಿಮ್ಮಲ್ಲಿ ಆ ಪುಸ್ತಕವನ್ನು ಓದಿದವರು ಯಾರಾದ್ರೂ ಇದ್ರೆ ಗೊತ್ತಿರುತ್ತೆ. ಅವರು ಉಪದೇಶ ಮಾಡುವಾಗ ಅವರ ಗುರುಗಳು ಶಿಷ್ಯನಿಗೆ ಒಂದು ಅತ್ಯಂತ ಸಮೃದ್ಧವಾದಂತಹ ಅರಮನೆಯನ್ನು ಸೃಷ್ಟಿ ಮಾಡಿ ಅರಮನೆಯಲ್ಲಿ ಉಪದೇಶ ಮಾಡುತ್ತಾರೆ. ಯಾಕೆ ಅಂದ್ರೆ ಅವರಿಗೆ ಅಂತಹ ಒಂದು ದೊಡ್ಡ ಅರಮನೆಯನ್ನು ನೋಡ್ಬೇಕು ಅಂತ ಆಕಾಂಕ್ಷೆ ಇತ್ತು. ಅವರು ಪವಾಡ ಶಕ್ತಿಯಿಂದ ಅಂತಹ ಅರಮನೆಯನ್ನು ಸೃಷ್ಟಿ ಮಾಡಿ ಅವರಿಗೆ ದೀಕ್ಷೆಯನ್ನು ಕೊಟ್ಟು, ಆಮೇಲೆ ಯಾತಕ್ಕೆ ಹೀಗೆ ಮಾಡ್ಬೇಕಾಯ್ತು ಅಂದ್ರೆ ಆ ಅರಮನೆಯನ್ನು ನೋಡದೆ ಇದ್ರೆ ಅವರಿಗೆ ಮೋಕ್ಷಕ್ಕೆ ಹೋಗುವುದು ಕಷ್ಟ ಆಗ್ತಿತ್ತು ಅಂತದ್ದೊಂದು ಬಯಕೆ ಇತ್ತು ಅಂತ ಹೇಳ್ತಾರೆ. ಹಾಗೆ ನಮ್ಮ ಬಯಕೆಗಳಿದೆಯಲ್ಲ, ಅದು ನಾವು ಜೀವನದಲ್ಲಿ ಏನ್ ಸಾಧನೆ ಮಾಡ್ಬೇಕಾಗಿದೆಯಲ್ಲ ಅದು ವಾಸ್ತವಿಕವಾಗಿ ತುಂಬಾ ಸರಿಯಾಗಿದ್ದು, ಅಂದ್ರೆ ನಮಗೆ ಅದು ಮಾರ್ಗವಾಗಿರುತ್ತೆ. ನಾವು ಅದನ್ನು ಪರೀಕ್ಷೆ ಮಾಡಿಕೊಂಡಷ್ಟು ಇನ್ನೂ ಅದನ್ನ ಹೆಚ್ಚು ಸಂಸ್ಕಾರಯುತವಾಗಿ ಮಾಡಿಕೊಳ್ತಾ ಹೋಗಬಹುದು. ಸೊ ಇವತ್ತಿನ ಟಾಪಿಕ್ ಅಂದ್ರೆ ನಾವು ಯಾವ್ದಾದ್ರು ಒಂದು ಗುರಿಯನ್ನು ಇಟ್ಕೊಂಡಿರ್ತೀವಿ, ಆ ಗುರಿಯನ್ನ ತಲುಪದೇ ಇರ್ಲಿಕ್ಕೆ ಯಾವುದೆಲ್ಲ ಕಾರಣಗಳು ಸಾಧಾರಣವಾಗಿರಬಹುದು ಅಂತ ನಾಲ್ಕು ಅಂಶಗಳು. ಮೊದಲನೇದೇನಂದ್ರೆ, ಇದು ಬಹಳಷ್ಟು ಜನ ನಾವು ನಿಜವಾಗಿ ನಮ್ಮ ಪೂರ್ತಿ ನಮ್ಮ ಆತ್ಮಶಕ್ತಿಯೆಲ್ಲ ಏನಿದೆ ಅದಷ್ಟೂ ಶಕ್ತಿಯನ್ನ ಬಳಸಿ ನಾವು ನಮ್ಮ ಕೆಲಸವನ್ನ ಮಾಡೋದೇ ಇಲ್ಲ. ನಮ್ಗೆ ಒಂದು ಉತ್ಸಾಹ ತುಂಬಾ ಕಡಿಮೆ ಇರುತ್ತೆ, ಅಥವಾ ಯಾವ್ದಾದ್ರು ಭಯ ಇರುತ್ತೆ, ಅಥವಾ ಫಿಸಿಕಲ್ ಆಗಿದ್ದೇನಾದ್ರೂ ಏರುಪೇರುಗಳು ಅಡಚಣೆಗಳಿರಬಹುದು. ಉದಾಹರಣೆಗೆ ಆರೋಗ್ಯ ಚೆನ್ನಾಗಿಲ್ದೆ ಇರಬಹುದು, ಮತ್ತೆ ಸಮಯದ ಅಭಾವ, ಇನ್ನು ಬೇಕಾದಷ್ಟು ಬೇರೆ ಬೇರೆ ಕಾರಣಗಳು ಇರಬಹುದು. ಇವು ನಾಲ್ಕು ಸ್ವಲ್ಪ ಮುಖ್ಯವಾದಂತಹ ಕಾರಣಗಳು ನಮ್ಮ ಪೂರ್ತಿ ಶಕ್ತಿಯನ್ನ ನಾವು ಬಳಸದೇ ಇರ್ಲಿಕ್ಕೆ.
ಅಂದ್ರೆ ನಾವು ಈಗ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಅಂದ್ರೆ ಆ ಟಾರ್ಗೆಟ್ ಅನ್ನ ರೀಚ್ ಆಗ್ಲಿಕ್ಕೆ ನಾವು ಏನೋ ಮಾಡ್ಬೇಕಾಗಿದೆಯಲ್ಲ, ಆ ಮಾಡ್ಬೇಕಾಗಿದ್ದಕ್ಕೆ ನಾವು ಪೂರ್ತಿ 100ಕ್ಕೆ 100 ನಮ್ಮ ಶಕ್ತಿಯನ್ನೆಲ್ಲ ಡೆಡಿಕೇಟ್ ಮಾಡೋದು ಬಹಳ ಅವಶ್ಯಕತೆ ಇರುತ್ತೆ. ಈಗ ಉದಾಹರಣೆಗೆ ನೀವು ಒಂದು ಪುಸ್ತಕ ಬರಿಬೇಕು ಅಂತ ನಿಮ್ಮ ಗುರಿ ಇದ್ರೆ ಆ ಪುಸ್ತಕ ಬರೆದಿದ್ರಿಂದ ನಿಮ್ಗೆ ಏನು ಯಶಸ್ಸು ಸಿಗ್ಬೇಕಾಗಿದೆ, ಅದಕ್ಕೆ ನೀವು ಅತ್ಯಂತ ಪೂರ್ಣವಾದ ನಿಮ್ಮ ಶಕ್ತಿಯನ್ನ ಬಳಸಲೇಬೇಕು. ಸ್ವಲ್ಪ ತೇಲಿಸಿ ತೇಲಿಸಿ ಬರೆದ್ರೆ ಖಂಡಿತ ಕೆಲಸ ಆಗೋದಿಲ್ಲ. ಅದರಿಂದ ನಮ್ಮ ಉತ್ಸಾಹ ಕಡಿಮೆ ಆಗದೆ ಇರುವ ತರಹ ನೋಡ್ಕೊಳ್ಬೇಕು. ಮತ್ತೆ ಭಯ ಅಂದ್ರೆ ಏನಂದ್ರೆ, ಯಾರು ಏನ್ ಅಂದ್ಕೊಳ್ತಾರೋ ನನ್ನ ಬಗ್ಗೆ, ಅಥವಾ ಈ ಒಂದು ಟಾಸ್ಕ್ ಅಲ್ಲಿ ನಾನೇನಾದ್ರೂ ಸೋತು ಹೋಗ್ಬಿಟ್ರೆ ಅವಮಾನವಾಗ್ಬಿಡ್ಬಹುದು, ಈ ತರಹದ ಭೀತಿಯನ್ನ ಪೂರ್ತಿಯಾಗಿ ಕಳೆದುಕೊಂಡೇ ಮುಂದೆ ಹೋಗ್ಬೇಕು. ಫಿಸಿಕಲ್ ಆಗಿದ್ದ ಅಡಚಣೆಗಳಿದ್ರೆ ಸರಿ ಮಾಡ್ಕೋಬೇಕು. ಮತ್ತೆ ಸಮಯದ ಅಭಾವವನ್ನ ವಾಸ್ತವಿಕವಾಗಿ ನಾವು ಸರಿಪಡಿಸಿಕೊಳ್ಳಲಿಕ್ಕೆ ತುಂಬಾ ಸುಲಭ ಸಾಧ್ಯ. ಅಂದ್ರೆ ನಾವು ಸಾಧಾರಣವಾಗಿ ಆ ಸಮಯ ಯಾಕೆ ಸಿಗೋದಿಲ್ಲ ಅಂತಂದ್ರೆ ನಾವು ಅದಕ್ಕೆ ನಿಜವಾದ ಇಂಪಾರ್ಟೆನ್ಸ್ ಕೊಡೋದಿಲ್ಲ, ಆದ್ರಿಂದ ಸಮಯ ಸಿಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಎರಡನೇ ಪಾಯಿಂಟ್, ನಮಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪೂರ್ಣ ಜ್ಞಾನ ನಮಗೆ ಇರುವುದಿಲ್ಲ ಅಂತ. ಈಗ ಉದಾಹರಣೆಗೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ನಾವು ಮುಂದೆ ಹೋಗ್ತೀವಿ ಅಂದ್ರೆ ಆ ಬಿಸ್ನೆಸ್ಗೆ ಸಂಬಂಧಪಟ್ಟ ಪೂರ್ತಿ ತಿಳುವಳಿಕೆ ಆಳವಾಗಿ ನಮಗೆ ಇದ್ರೆ ಮಾತ್ರ ನಮ್ಮ ಶ್ರಮಕ್ಕೆ ಅರ್ಥ ಬರುತ್ತೆ. ಇಲ್ಲದೆ ಇದ್ರೆ ನಾವು ಮಾಡುವುದನ್ನೆಲ್ಲ ಮಾಡ್ತಾ ಇರ್ತೀವಿ, ಆದ್ರೆ ರಿಸಲ್ಟ್ ಬರೋದಿಲ್ಲ. ಇದಕ್ಕೆ ಕಾರಣ ಮುಖ್ಯವಾಗಿ ನಾವು ಪೂರ್ತಿ ಜ್ಞಾನ ಸಿಗುವುದರ ಒಳಗೇನೆ ಕೆಲಸವನ್ನು ಆರಂಭ ಮಾಡಿರಬಹುದು. ಇದು ಬಹಳ ತಪ್ಪೇನಲ್ಲ. ಅಂದ್ರೆ ನಾವು ಪೂರ್ತಿ ಎಲ್ಲ ತಿಳ್ಕೊಂಡ ಮೇಲೇನೆ ನಾವು ಯಾವುದೋ ಒಂದು ಚಟುವಟಿಕೆಯನ್ನ, ಒಂದು ಗುರಿ ಸಾಧನೆಯನ್ನ ಆರಂಭ ಮಾಡ್ಬೇಕಂತೇನು ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ನಾವು ಆ ನೀರಿಗೆ ಇಳಿದ ಮೇಲೆ ಈಜುವುದನ್ನ ಕಲ್ತ್ಕೊಳ್ಳೋದಿರುತ್ತೆ. ಆದ್ರೆ ನಾವು ಅಪೂರ್ಣ ಜ್ಞಾನದಿಂದ ಕೆಲಸವನ್ನು ಆರಂಭ ಮಾಡಿದ್ರು ಕೂಡ ಆಮೇಲೆ ಮುಂದೆ ಅದಕ್ಕೆ ಸಂಬಂಧಪಟ್ಟ ಜ್ಞಾನವನ್ನು ಎಷ್ಟು ಜಾಸ್ತಿ ಪಡ್ಕೊಳ್ಬೇಕಾಗಿದೆ ಅನ್ನೋ ಕಡೆಗೆ ಗಮನ ಹರಿಸಿ ಅಂತಹವರು ಸಹವಾಸ ಮಾಡೋದಕ್ಕೆ ರೆಡಿ ಇರಬೇಕು. ನಮ್ಮಲ್ಲಿ ಬಹಳ ಸಾರಿ ಇದನ್ನ ಅಡ್ಡಿ ಮಾಡ್ತೀವಿ. ಬ್ರಯನ್ ಟ್ರೇಸಿ ಅವರು ತುಂಬಾ ವಿಶೇಷವಾಗಿ ಇದನ್ನ ಹೇಳ್ತಿದ್ರು. ಏನಂದ್ರೆ, ಈಗ ಒಂದು ಕಡೆಯಲ್ಲಿ ಯಾರಾದ್ರೂ ತುಂಬಾ ದೊಡ್ಡ ಅಚೀವರಿಗೆ ತುಂಬಾ ಅವ್ರಿಗೆ ಏನಾದ್ರೂ ಅವಾರ್ಡ್ ಎಲ್ಲ ಮಾಡಿದಾಗ ಎಲ್ರೂ ಸೇರಿ ಚೆನ್ನಾಗಿ ಚಪ್ಪಾಳೆ ಎಲ್ಲ ತಟ್ಟಿ ಎಲ್ಲ ಮಾಡ್ತಾರೆ. ಅವ್ರು ಆ ತರ ಅಚೀವ್ ಮಾಡಿದಾಗ ಅವರಿಗೆ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಆ ತರ ಅವಾರ್ಡ್ ಮಾಡಿದಾಗ, ಅವಾರ್ಡ್ ಕೊಟ್ಟಾಗ ಜನ ಎಲ್ಲ ಚಪ್ಪಾಳೆ ಹಾಕಿದ್ರು. ಆದ್ರೆ ಸುಮಾರು ದಿವಸ ಆದ್ಮೇಲೆ, ಆಲ್ಮೋಸ್ಟ್ ಸುಮಾರು ಒಂದು ವರ್ಷ ಈ ತರ ಬೇರೆ ಬೇರೆ ಫಂಕ್ಷನ್ಗಳು ಅಟೆಂಡ್ ಮಾಡಿದ್ಮೇಲೆ ಯಾರೋ ಒಬ್ರೋ ಇಬ್ರೋ ಬಂದು ಅವರಿಗೆ ಹತ್ರದಿಂದ ಕೇಳಿದ್ರಂತೆ, ನಿಮ್ಮ ಸಕ್ಸಸ್ಸಿಗೆ ಏನ್ ಕಾರಣ ಅಂತ. ಅಂದ್ರೆ ಆ ತರಹ ನಾವು ಕೇಳೋದಕ್ಕೆ ಆ ಸ್ವಲ್ಪ ಯಾರು ನಿಜವಾಗಿಯೂ ಸಾಧನೆ ಮಾಡಿರ್ತಾರೆ ಅಂತಹವರ ಸಹವಾಸವನ್ನ ಬಯಸುವುದೇ ಇಲ್ಲ ತುಂಬಾ ಸಾರಿ ಅಂತ. ಇದು ಪ್ರಾಬಬ್ಲಿ ನಮ್ ಬಗ್ಗೆ ನಮ್ಗೊಂದ್ ಸ್ವಲ್ಪ ಕೀಳಾದ ತಿಳುವಳಿಕೆ ಇರಬಹುದು, ಏನ್ ಅನ್ಕೊಂಡ್ಬಿಡ್ತಾರೋ ಅಂತ ಇರ್ಬೋದು, ಏನೋ ರೀಸನ್ ಇರ್ಬೋದು. ಆದ್ರೆ ನಾವು ಯಾರು ಸಾಧನೆ ಮಾಡ್ತಿರ್ತಾರೆ ಅಂತಹವರ ಸಹವಾಸಕ್ಕೆ ಹತ್ತಿರವಾಗದೇ ಇದ್ರೆ ನಾವು ನಮ್ಗೆ ಬೇಕಾದ ಜ್ಞಾನವನ್ನ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂದ್ರೆ ನಮ್ಮ ಗುರಿ ಸಾಧನೆಗೆ ಏನ್ ತಿಳುವಳಿಕೆ ಬೇಕಾಗಿದೆ ಅದು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದ್ರೆ ಕಲ್ತ್ಕೊಳ್ಳೋದಕ್ಕೆ ಯಾವಾಗ್ಲೂ ಸಿದ್ಧವಾಗಿರ್ಬೇಕಾಗಿದ್ದು ಅನಿವಾರ್ಯ. ಅಂದ್ರೆ ಇದೆರಡು ಕಾರಣಗಳಿರುತ್ತೆ ಸಾಧಾರಣವಾಗಿ. ಮೂರನೇ ಕಾರಣ ಅಂದ್ರೆ ಇದು ಒಂದಕ್ಕಿಂತ ಒಂದು ಜಾಸ್ತಿ ಪವರ್ಫುಲ್ ಆಗಿದ್ದು, ಅಂದ್ರೆ ನಿಮ್ಮ ಫಿಸಿಕಲ್ ಆಗಿದ್ದು ನಿಮ್ಮ ಶ್ರಮ ಸಾಕಾಗೋದಿಲ್ಲ. ಅದಕ್ಕಿಂತ ಜಾಸ್ತಿ ಕಾರಣ ಯಾವ್ದಿರುತ್ತೆ ಅಂದ್ರೆ ನಿಮ್ಮ ತಿಳುವಳಿಕೆ ಕಡಿಮೆ ಇದ್ರೆ ಶ್ರಮ ಎಷ್ಟಿದ್ರೂ ಪ್ರಯೋಜನ ಆಗೋದಿಲ್ಲ. ಅಕಸ್ಮಾತ್ ನಿಮ್ಮ ಶ್ರಮ ಚೆನ್ನಾಗಿದೆ, ನಿಮ್ಗೆ ಆ ಜ್ಞಾನ, ಆ ಸಂಬಂಧದಲ್ಲಿ ಜ್ಞಾನ ಕೂಡ ಬೇಕಾದಷ್ಟಿದೆ, ಆದ್ರೂ ಕೂಡ ನಿಮ್ಮ ಮಾನಸಿಕ ಸ್ಥಿತಿ ವಿಶ್ವಾಸಭರಿತವಾಗಿಲ್ಲದೆ ಇದ್ರೆ, ನಿಮ್ಮ ಮೈಂಡ್ ಸೆಟ್ ಪಾಸಿಟಿವ್ ಆಗಿಲ್ಲದೆ ಇದ್ರೆ ನಿಮ್ಮೆಲ್ಲ ಶ್ರಮ ವ್ಯರ್ಥವಾಗುತ್ತಾ ಬರುತ್ತೆ. ಇದರಲ್ಲಿ ಬಹಳ ಜನ ಫೇಲ್ ಆಗ್ತಾರೆ ಮೈಂಡ್ ಸೆಟ್ ವಿಷಯದಲ್ಲಿ. ಯಾಕೆಂದ್ರೆ ನಮಗೆ ನಮ್ಮ ಬಗ್ಗೆ ನಿಜವಾಗೂ ಇದರಿಂದ ರಿಸಲ್ಟ್ ಬರುತ್ತೆ ಅನ್ನುವ 100ಕ್ಕೆ 100 ವಿಶ್ವಾಸನೇ ಇರೋದಿಲ್ಲ. ಎಲ್ಲಾದ್ರೂ ಫೇಲ್ ಆಗ್ಬಿಟ್ರೆ, ಏನಾದ್ರೂ ನಷ್ಟ ಆಗ್ಬಿಟ್ರೆ ಅನ್ನೋದನ್ನೇ ಜಾಸ್ತಿ ನಿರೀಕ್ಷೆ ಮಾಡ್ಕೊಂತಿರ್ತಾರೆ. ಅದ್ ಯಾಕೆ ಅಂದ್ರೆ ಚಿಕ್ಕಂದಿನಿಂದ ಬಹಳ ಸಾರಿ ನಮ್ಮ ವಾತಾವರಣ ನೆಗೆಟಿವ್ ಆಗಿರೋದ್ರಿಂದ ನೆಗೆಟಿವ್ ಆಗಿರುವಂತಹ ಎಕ್ಸ್ಪೆಕ್ಟೇಷನ್ ಅನ್ನು ಪೂರ್ತಿ ಡೆವಲಪ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ. ಇದು ಕ್ರಮೇಣ ನಮ್ಮ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡ್ಬಿಟ್ಟು ನಮ್ಮ ಯೋಗ್ಯತೆಯ ಬಗ್ಗೆ, ನಮ್ಮ ಹತ್ರ ನಿಜವಾಗಿ ಎಷ್ಟು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ತುಂಬಾ ಕಮ್ಮಿಯಾಗಿ ಯೋಚನೆ ಮಾಡುವ ತರಹ ಮಾಡುತ್ತೆ. ಆದ್ರೆ ಇದೆಲ್ಲ ನಮ್ಗೆ ಚಿಕ್ಕಂದಿನಿಂದ ಬಂದ್ಬಿಟ್ಟಿರೋದು ಸರಿ, ಆದ್ರೆ ಇದನ್ನು ಕೂಡ ಬದಲು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಹೇಗಂದ್ರೆ ನಾವು ನಿಜವಾಗಿ ಮನಸ್ಸು ಮಾಡಿ ರೆಗ್ಯುಲರ್ ಆಗಿ ಪರ್ಪಸ್ಫುಲ್ಲಿ ನಮಗೆ ಬೇಕಾದ ತರಹ ಯೋಚನೆಗಳನ್ನ ನಮ್ಮೊಳಗಡೆಗೆ ಎಸ್ಟಾಬ್ಲಿಷ್ ಮಾಡ್ಕೋಬೇಕು. ಅಭ್ಯಾಸ ಬಲದಿಂದ ನಾವು ನಮ್ಮ ಯೋಚನೆಯನ್ನ ಬದಲಾಯಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ನ್ಯಾಚುರಲ್ ಆಗಿ. ಸೊ ಅದರಿಂದ ನಾವು ಯಾವಾಗ ನಮ್ಮ ಮಾನಸಿಕ ಸ್ಥಿತಿ, ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ನಿಂತ್ಕೊಳ್ತೀವಿ, ಆಗ ಮಾತ್ರ ಮೊದಲಿನ ಎರಡು ಅಂದ್ರೆ ನಮ್ಮ ಶ್ರಮ ಮತ್ತೆ ಜ್ಞಾನಕ್ಕೆ ಬೆಲೆ ಬರುತ್ತೆ. ಇಲ್ಲದೆ ಇದ್ರೆ ಶ್ರಮ ಜ್ಞಾನ ಎರಡು ವ್ಯರ್ಥ. ಮೈಂಡ್ ಸೆಟ್ ನೆಗೆಟಿವ್ ಆಗಿ ಇಟ್ಕೊಂಡು ನಾವು ಎಷ್ಟು ಕಷ್ಟಪಟ್ಟರು ಏನು ಪ್ರಯೋಜನ ಇಲ್ಲ. ನಿಮ್ಮ ಮೈಂಡ್ ಸೆಟ್ಟು ಚೆನ್ನಾಗಿದೆ, ನಿಮ್ಮ ಶ್ರಮನೂ ಚೆನ್ನಾಗಿದೆ, ಆಮೇಲೆ ನಿಮ್ಮ ತಿಳುವಳಿಕೆನೂ ಬೇಕಾದಷ್ಟಿದೆ. ಆ ವಿಷಯದಲ್ಲಿ ನೀವೇನು ತಲುಪಬೇಕಾಗಿದೆ ಅದೆಲ್ಲದೂ ಸರಿ ಇದೆ, ಆದ್ರೂ ನಿಮ್ಗೆ ರಿಸಲ್ಟ್ ಬರದೇ ಇರುವಂತಹ ಸಾಧ್ಯತೆಗಳು ಕೆಲವೊಂದು ಸಾರಿ ಇರುತ್ತೆ. ಅದಕ್ಕೆ ಏನ್ ಹೇಳ್ತೀವಿ ಅಂದ್ರೆ ಕರ್ಮಗಳು ಅಂತ, ಪ್ರಾಚೀನ ಕರ್ಮಗಳು. ಈಗ ಇದೆಲ್ಲ ಇರುತ್ತೆ ತುಂಬಾ ಸಾರಿ. ನಾನು ಇವರದ್ದು ಫಾರಿನಲ್ಲಿ ಒಬ್ರದ್ದು ಒಂದು ಎಡ್ಗರ್ ಕೇಸಿ ಅವ್ರದ್ದೊಂದು ಕತೆ ನೀವು ಕೇಳಿರ್ಬೋದು. ಅವ್ರ ಹತ್ರ ಒಬ್ರು ಲೇಡಿ ಬರ್ತಾರೆ. ಆ ಲೇಡಿಗೆ ತುಂಬಾ ವಿಶೇಷ ಏನಂದ್ರೆ, ಎಡ್ಗರ್ ಕೇಸಿ ಅಂದ್ರೆ ಯಾರಂದ್ರೆ ಅವರು ಸುಪ್ತ ಮನಸ್ಸಿಗೆ ಸಂಪರ್ಕ ಮಾಡಿಕೊಂಡು ಏನ್ ಬೇಕೋ ಅದೆಲ್ಲ ವಿಷಯಗಳನ್ನ, ಈಗ ಉದಾಹರಣೆಗೆ ಯಾರೋ ಒಬ್ರು ಹುಷಾರಿಲ್ಲ ಅಂತ ಬಂದ್ರೆ ಏನ್ ಪ್ರಾಬ್ಲಮ್ ಇದೆ ಅಂತ ಅವರು ಸುಪ್ತ ಮನಸ್ಸಿನ ಸ್ಥಿತಿಯಲ್ಲಿ ಹೋಗಿ ಹೇಳುವವರು. ಆ ಲೇಡಿ ಬರ್ತಾರೆ, ಆ ಲೇಡಿ ಅವರಿಗೆ ಕೇಳ್ತಾರೆ, ನನ್ಗೆ ಇದು ಯಾಕೆ ಅಂತ ಗೊತ್ತಾಗ್ಬೇಕು ಅಂತ. ಏನಂದ್ರೆ ಅವರ ಉಗುರು ಇದೆಯಲ್ಲ, ಅವರ ಉಗುರು ಕೈಗಳಿಗೆ, ವಿಶೇಷವಾಗಿ ಉಗುರಿಗೆ ಅಂದ್ರೆ ಕೈಗೆ ತುಂಬಾ ಬೆಲೆ ಬಂದ್ಬಿಡ್ತು. ಯಾಕೆಂದ್ರೆ ಅಡ್ವರ್ಟೈಸ್ಮೆಂಟಿಗೆ ಈ ಕೈಗೆ ಉಗುರಿಗೆ ಅದಕ್ಕೆಲ್ಲ ಈ ನೇಲ್ ಪಾಲಿಶ್ ಅದನ್ನೆಲ್ಲ ಕಂಪನಿಗಳೆಲ್ಲ ಅವರಿಗೆ ತುಂಬಾ ಅಡ್ವರ್ಟೈಸ್ಮೆಂಟಿಗೆ ಅವರನ್ನು ಕರ್ಕೊಂಡು ಹೋಗೋದು, ತುಂಬಾ ತುಂಬಾ ದುಡ್ಡು ಬರೋದು ಅವರಿಗೆ.
<laughs> ಅವರಿಗೆ ಯಾಕೆ ನನಗೆ ಕೈಗೆ ಮಾತ್ರ, ಮತ್ತೆ ಎಲ್ಲೂ ಮುಖ ಅಲ್ಲಿಗೆಲ್ಲ ಏನಿಲ್ಲ, ಕೈಗೆ ಅಡ್ವರ್ಟೈಸ್ಮೆಂಟ್ ಯಾಕೆ ಇದು ಹೀಗೆ ಅಂತ ತಿಳ್ಕೊಬೇಕಂತ ಆಸೆ ಆಯ್ತು ಅವರಿಗೆ. ಎಡ್ಗರ್ ಕೇಸಿ ಹತ್ರ ಹೋದ್ರೆ ಅವ್ರು ಹೇಳಿದ್ರು, ನೀನು ಹಿಂದಿನ ಜನ್ಮದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಸೇವೆ ಮಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ನೀವು ಸೇವೆ ಮಾಡ್ತಿದ್ದೆ ಮಕ್ಕಳಿಗೆ, ಅಂದ್ರೆ ಅನಾಥ ಮಕ್ಕಳಿದ್ರಲ್ಲಿ ನಿನ್ಗೆ ಅಲ್ಲೆಲ್ಲ ತುಂಬಾ ಕೀಳಾಗಿ ನೋಡ್ತಾ ಇದ್ರು, ಆದ್ರೂ ಕೂಡ ನೀನ್ ಮಾತ್ರ ಆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದೆಲ್ಲ ನಿನ್ನ ಕೈ ಬೆರಳುಗಳೆಲ್ಲ ಆಲ್ಮೋಸ್ಟ್ ಸೌದ್ ಹೋಗುವ ತರಹ ಒಂದ್ ಸ್ವಲ್ಪನೂ ನಿನಗೆ ಬೇಸರ ಇಲ್ಲದೆ ಇರೋ ತರ ಅವರಿಗೆ ಸರ್ವಿಸ್ ಮಾಡಿದ್ದೆ, ಅದಕ್ಕೆ ಆ ಸರ್ವಿಸ್ ಪ್ರತಿಫಲ ಈಗ ಬರ್ತಾ ಇದೆ ಅಂತ. ಯಾಕೆ ಹೇಳ್ದೆ ನಾನು ಅಂದ್ರೆ, ನಮ್ಮ ಜೀವನದಲ್ಲಿ ನಮ್ಗೆ ಏನು ಸಿಗಬೇಕು ಅನ್ನೋದು ಅಫ್ಕೋರ್ಸ್ ಹಿಂದಿನಿಂದ ರೂಢಿಯಾಗಿ ಅಥವಾ ಹಿಂದಿನಿಂದ ಫಿಕ್ಸ್ ಆಗಿ ಬಂದಿರುತ್ತೆ ಜನ್ಮಾಂತರಗಳಿಂದ ಅನ್ನೋದು ಸತ್ಯವೇ. ಹಾಗಾಗಿ ಕೆಲವೊಂದ್ ಸಾರಿ ನಮಗೆ ನಾವು ಎಷ್ಟು ಶ್ರಮ ಪಟ್ಟರು ಒಂದೊಂದಕ್ಕೆ ರಿಸಲ್ಟ್ ಬರದೇ ಇರಬಹುದು. ಆದ್ರೆ ಇದನ್ನ ನಾವು ತುಂಬಾ ಸೀರಿಯಸ್ ಆಗಿ ಅದು ಕನ್ಸಿಡರ್ ಮಾಡ್ಬೇಕಾಗಿಲ್ಲ. ಎರಡು ಕಾರಣ. ಒಂದೇನಪ್ಪಾ ಅಂದ್ರೆ, ಅಕಸ್ಮಾತ್ ನಮ್ಗೆ ನಮ್ಮ ಹಳೆಯ ಕರ್ಮಗಳು ನಮಗೆ ಬೇಕಾಗಿದ್ದನ್ನ ಪಡ್ಕೊಳ್ಳೋದಕ್ಕೆ ಅವಾಯ್ಡ್ ಮಾಡ್ತಾ ಇದ್ರು ಕೂಡ, ಹಾಗಾದ್ರೂ ಕೂಡ ನಮ್ಮ ಶ್ರಮ ಆ ಕರ್ಮಗಳು ತೀರಿದ ಮೇಲೆ ನಮಗೆ ಬೇಕಾದಷ್ಟು ಪ್ರತಿಫಲವನ್ನು ಒಟ್ಟಿಗೆ ಕೊಡುತ್ತೆ. ಅದರಿಂದ ನಾವು ಒಂದು ಗುರಿಗೋಸ್ಕರ ಏನ್ ಸಾಧನೆ ಮಾಡಿದೀವಿ ಅದು ವ್ಯರ್ಥವಾಗುವುದಿಲ್ಲ. ಆದ್ರೆ ಕಾಲ ಮಾತ್ರ ಸ್ವಲ್ಪ ವ್ಯತ್ಯಾಸವಾಗಬಹುದು ಅಷ್ಟೇ. ನಾವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಮುಂದೆ ಹೋಗ್ಬೋದು, ಯಾಕೆಂದ್ರೆ ಕರ್ಮ ಅಡ್ಡಿ ಬಂದಿದ್ರಿಂದ. ಇದು ಒಂದ್ ಕಾರಣ. ಆದ್ರಿಂದ ನನಗೆ ಕರ್ಮ ಚೆನ್ನಾಗಿಲ್ಲ ಅಂತ ಹೇಳಿ ನಾವು ಶ್ರಮ ಪಡೋದನ್ನ ಬಿಡ್ಬೇಕಾಗಿಲ್ಲ. ಎರಡನೇದೇನಂದ್ರೆ, ನಾನ್ ನೋಡಿದ ಹಾಗೆ ತುಂಬಾ ಜನ ಈ ಕರ್ಮವನ್ನ ಸೇಫ್ ಗಾರ್ಡ್ಗೆ ಇಟ್ಕೊಂತಾರೆ. ಸೇಫ್ ಗಾರ್ಡ್ಗೆ ಅಂದ್ರೆ ನಮ್ಮ ಉತ್ಸಾಹವನ್ನು ಕಡಿಮೆ ಕಡಿಮೆ ಮಾಡಿಕೊಂಡು ನಡೀತಾ ಇರೋ ಪ್ರಯಾಣವನ್ನ ನಿಲ್ಲಿಸ್ಬಿಡೋದಕ್ಕೆ. ನನ್ಗೆ ಅದೃಷ್ಟನೇ ಇಲ್ಲ ಅಂತಂದ್ರೆ ನಾನ್ ಯಾಕೆ ಸುಮ್ಮನೆ ಕಷ್ಟ ಪಡ್ಬೇಕು ಅಂತ ಹೇಳಿ ಒಂದ್ ಸ್ವಲ್ಪ ಶ್ರಮ ಪಟ್ಟ ಮೇಲೆ ಒಂದ್ ಸ್ವಲ್ಪ ಅದ್ರದ್ದೇನೋ ಪ್ರತಿಫಲ ಬಂದಿಲ್ಲ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಜಡ್ಜ್ ಮಾಡ್ಕೊಂಡ್ಬಿಡ್ತೀವಿ, ನಮಗೆ ಕರ್ಮ ಇಲ್ಲ, ನಮಗೆ ಪ್ರತಿಫಲ ಬರುವಂತಹ ಯೋಗವೇ ಇಲ್ಲ ಅಂತ ಹೇಳ್ತೀವಿ. ಇದು ತುಂಬಾ ಸಾರಿ ಹೇಳ್ಬಿಡ್ತೀವಿ. ಇದು ವಾಸ್ತವಿಕವಾಗಿ ತಪ್ಪು. ಇದು ನಮ್ಮ ಕರ್ಮಗಳು ನಮಗೆ ಬರ್ಬೇಕಾಗಿರೋ ಪ್ರತಿಫಲವನ್ನ ಅಡ್ಡಿಪಡಿಸುವುದು ಬಹಳ ಕಡಿಮೆ ಕೇಸ್ಗಳಲ್ಲಿ ಮಾತ್ರ. ಬಹಳಷ್ಟು ಸಾರಿ ನಮ್ಮ ಕರ್ಮಗಳು ನಮ್ಗೆ ಅಷ್ಟೆಲ್ಲ ಅಡ್ಡಿ ಬರೋದಿಲ್ಲ. ಆದ್ರಿಂದ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇರೋದು ತುಂಬಾ ಸರಿಯಾದ ಕ್ರಮ. ಒಂದೊಂದ್ ಸಾರಿ ಲೇಟ್ ಆಗಿ ಆದ್ರೂ ನಮ್ಗೆ ಪ್ರತಿಫಲ ಬರಬಹುದು, ಒಂದೊಂದ್ ಸಾರಿ ಬೇಗ ಪ್ರತಿಫಲ ಬರಬಹುದು. ಜನ್ಮಾಂತರದ ಕರ್ಮಗಳ ಜೊತೆಗೆ ಇನ್ನೊಂದು ಭಾವನಾತ್ಮಕ ಅಡೆತಡೆಗಳು ಅಂತ. ಭಾವನಾತ್ಮಕ ಅಡೆತಡೆಗಳು ಅಂದ್ರೆ ಪ್ರಾಬಬ್ಲಿ ಇದು ಯಾವುದೋ ಜನ್ಮದಿಂದ ಬಂದಿದ್ದಾಗಿಲ್ದೇ ಇರ್ಬಹುದು, ಹಳೆ ಜನ್ಮದ್ದು. ಆದ್ರೆ ಚಿಕ್ಕಂದಿನಲ್ಲೇ ನಮ್ಗೆ ಏನೋ ಒಂತರಹ ನಕಾರಾತ್ಮಕವಾದ ಬಿಲೀಫ್ ಅನ್ನ ನಮ್ಮ ಒಳಗಡೆಗೆ ತುಂಬಾ ಸ್ಟೆಬಿಲೈಸ್ ಮಾಡಿ ಫಿಕ್ಸ್ ಮಾಡ್ಬಿಟ್ಟಿರ್ತಾರೆ ನಮ್ಮ ಸುತ್ತಮುತ್ತ ವಾತಾವರಣದವರು. ಉದಾಹರಣೆಗೆ, ನಿನ್ ಕೈಲಿ ಏನೂ ಆಗೋದಿಲ್ಲ ಅಂತ ತುಂಬಾ ಸಾರಿ ಹೇಳಿ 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 ನೀನು ದಡ್ಡ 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 ಅಂತ ಹೇಳಿ, ಅಥವಾ ನೀವ್ ಯಾವತ್ತೋ ಒಂದ್ ದಿವಸ ನಿಮ್ಮ ದಡ್ಡತನಕ್ಕೋಸ್ಕರ ತುಂಬಾ ಹೆವಿಯಾಗಿ ಪನಿಷ್ ಆಗಿದ್ದಿದ್ರೆ ಚಿಕ್ಕಂದಿನಲ್ಲಿದ್ದಾಗ ನಿಮ್ಗೆ ಬುದ್ಧಿವಂತಿಕೆಯನ್ನ ಬಳಸುವಂತಹ ಮನಸ್ಸು ಪೂರ್ತಿಯಾಗಿ ಹೊರಟೋಗ್ಬಿಡುತ್ತೆ. ಯಾಕೆಂದ್ರೆ ನನ್ ಕೈಲಿ ಆಗೋದಿಲ್ಲ, ಬುದ್ಧಿ ಉಪಯೋಗಿಸುವ ಕೆಲಸ ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇದಕ್ಕೇನ್ ಹೇಳ್ತೀವಿ ಅಂದ್ರೆ ಇಮೋಷನಲ್ ಬ್ಲಾಕೇಜಸ್ ಅಂತ ಕರಿತೀವಿ.
ಅನ್ಫಾರ್ಚುನೇಟ್ಲಿ ಚಿಕ್ಕಂದಿನಲ್ಲಿ ಇಂಥದ್ದನ್ನು ತುಂಬಾ ಇಟ್ಕೊಂಡ್ಬಿಟ್ಟಿರ್ತೀವಿ. ಇದನ್ನು ಕೂಡ ನಾವು ಸ್ವಲ್ಪ ಸಾಧನೆಯಿಂದ ರಿಮೂವ್ ಮಾಡ್ಕೋಬೇಕು. ಸಾಧ್ಯವಾದ್ರೆ ಇನ್ನೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಯಾವ ತರಹ ನಮ್ಮ ಇಮೋಷನಲ್ ಬ್ಲಾಕೇಜಸ್ ಅನ್ನೆಲ್ಲ ರಿಮೂವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ಜನ್ಮಾಂತರದ ಕರ್ಮಗಳಿದ್ರೆ ಅದನ್ನ ಹೇಗೆ ರಿಮೂವ್ ಮಾಡ್ಕೋಬಹುದು ಅನ್ನೋದನ್ನು ಕೂಡ ನಾನು ಇನ್ನೊಂದು ಸಾರಿ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆಲ್ಲ ತುಂಬಾ ಅಭಿನಂದನೆಗಳು, ಧನ್ಯವಾದಗಳು. ಪ್ರಾಬಬ್ಲಿ ನಿಮ್ಗೆ ಇವತ್ತಿನ ವಿಷಯ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಎಸ್, ನಿಮ್ದೇನಾದ್ರೂ ಕ್ವಶನ್ಸ್ ಇದ್ರೆ ಕಾಮೆಂಟ್ ಮಾಡಿ ಚಾಟ್ ಬಾಕ್ಸ್ ಅಲ್ಲಿ, ನೋಡೋಣ. ಏನಾದ್ರೂ ಇಲ್ಲದೆ ಇದ್ರೆ ಮತ್ತೆ ನಾಳೆ ಇಲ್ಲ, ನಾನು ಇನ್ನೊಂದು ದಿವಸ ಮತ್ತೆ ಭೇಟಿ ಆಗ್ತೀನಿ.